Hi friends, welcome back to my channel. ಇವತ್ತಿನ ವ್ಲಾಗ್ನ ನಾನು ಶುರು ಮಾಡ್ತಾಯಿದ್ದೀನಿ. ಎಲ್ಲಿಗೆ ಹೊರಟಿದ್ದೀವಿ ಅಂದರೆ ನಮ್ಮ ಫ್ಯಾಮಿಲಿ ಅಂದರೆ ನಮ್ಮ ಪತಿ, ನಮ್ಮ ಇಬ್ಬರು ಮಕ್ಕಳು ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಬೆಳಗ್ಗೆ ಸುಮಾರು ಒಂದು ಹತ್ತು ಗಂಟೆ ಆಗಿತ್ತು ಅಂದ್ಕೊತೀನಿ. ನಾನು ವ್ಲಾಗ್ನ ನಾನು ಶುರು ಮಾಡೋದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವೀಡಿಯೋನ ಪೂರ್ತಿ ನೋಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ, ನಮ್ಮ ಮನೆ ದೇವರು ದೇವಸ್ಥಾನ ನೀವು ಹಳೆ ಸಬ್ಸ್ಕ್ರೈಬರ್ಸ್ ಆಗಿದ್ದರೆ ಗೊತ್ತಿರುತ್ತೆ, ಹೊಸ ಸಬ್ಸ್ಕ್ರೈಬರ್ ಹೊಸ ಸಬ್ಸ್ಕ್ರೈಬರ್ಸ್ ಆಗಿದ್ದರೆ ಗೊತ್ತಿರಲ್ಲ. ಸೊ ಅವ್ರಿಗೆ ನಾನು ಹೇಳ್ತಾ ಇದ್ದೀನಿ, ನಮ್ಮ ಮನೆ ದೇವ್ರ ದೇವಸ್ಥಾನ ಯಾವುದು ಅಂದರೆ ಲಕ್ಷ್ಮೀ ದೇವರು ಮತ್ತು ಆಂಜನೇಯ ಸ್ವಾಮಿ. ಲಕ್ಷ್ಮೀ ದೇವಸ್ಥಾನ ಬಂದು ಅದೆಲ್ಲಿದೆ ಅಂದರೆ ದೋಸಪೇಟೆ ಆದಮೇಲೆ ಈರಳ್ಳಿ ಸಿಗುತ್ತಲ್ಲ, ಅಲ್ಲಿದೆ. ಅಲ್ಲಿಗೆ ಹೋಗಿ ಸುಮಾರು ಒಂದು ಎರಡೂವರೆ ವರ್ಷನೇ ಆಗೋಗ್ಬಿಟ್ಟಿತ್ತು. ಸೊ ಹಂಗಾಗಿ ಹೆಂಗೋ ಫ್ರೀ ಆಗಿದ್ದೀವಿ, ಸರಿ ಎರಡಕ್ಕೂ ಹೋಗಿ ಬಂದಂಗೆ ಆಗುತ್ತೆ ಮನೆ ದೇವ್ರ ದೇವಸ್ಥಾನಕ್ಕೆ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ಹಾಗೆ ಆಂಜನೇಯನ ದೇವಸ್ಥಾನ ಅಂತ ಹೇಳಿದ್ನಲ್ಲ, ಅದಿರೋದು ತುಮಕೂರು ಶೆಟ್ಟಿಹಳ್ಳಿಲಿದೆ. ಅಲ್ಲಿಗೂ ಹೋಗಿ ಸುಮಾರು ಒಂದು ವರ್ಷ ಆಯಿತು. ಸೊ ಎರಡಕ್ಕೂ ಹೋಗಿ ಪೂಜೆ ಮಾಡಿಸ್ಕೊಂಬ ಮಾಡಿಸ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ಬನ್ನಿ. ಆದರೆ ನಮ್ಮ ಇವತ್ತಿನ ದುರದೃಷ್ಟ ಏನು ಅಂದರೆ ಸಿಕ್ಕಾಪಟ್ಟೆ ಫುಲ್ ಜಾಮ್ ಆಗಿಬಿಟ್ಟಿದೆ. ಅಲ್ಲಿ ಏನಾಗಿದೆ ಅಂದರೆ ತುಮಕೂರು ರೋಡಲ್ಲಿ ಒಂದು K S R T C bus flyover ಮೇಲೆ ಅಡ್ಡಡ್ಡ ತಿರ್ಕೊಂಬಿಟ್ಟಿತ್ತು. ಅಂದರೆ ಕೆಳಗಡೆ ಫ್ಲೈಓವರ್ ಕೆಳಗಡೆ ಇರೋರಿಗೆ ಚಕ್ರ ಕಾಣ್ತಾಯಿದೆ, ಆ ಥರ ಆಗಿಬಿಟ್ಟಿತ್ತು. ಅದು ಹೇಳೋಕ್ಕೆ ಬರ್ತಾಯಿಲ್ಲ, ಅದು ಹೇಗೆ ಹೆಂಗಾಯಿತು ಅನ್ನೋದು ಗೊತ್ತಿಲ್ಲ, ಹೇಳೋಕ್ಕೂ ಬರ್ತಾಯಿಲ್ಲ. ಎಲ್ಲ ಆದಮೇಲೆ ನಮಗೂ ಗೊತ್ತಾಗಿದ್ದು. ನಾವು ಹೋಗಬೇಕಾದ್ರೆ ಫ್ಲೈಓವರ್ ಮೇಲೆಲ್ಲ ಹೋಗ್ಬೇಕಾದ್ರೆ ಎಲ್ಲ ಯೂ ಟರ್ನ್ ಬರ್ತಾಯಿದ್ರು. ಆದರೆ ಆ್ಯಕ್ಸಿಡೆಂಟ್ ಆಗಿದ್ದಂತೂ ನಮಗೆ ಕಾಣಿಸಿಲ್ಲ, ಆಮೇಲೆ ಗೊತ್ತಾಯಿತು, ಆಮೇಲೆ ನಾವು ನೋಡಿದ್ವಿ. ಸೊ ಈ ನಮಗೆ ಯಾಕೆ ರಿಸ್ಕು, ಯಾಕೋ ಎಲ್ಲರೂ ವಾಪಸ್ ಬರ್ತಿದ್ದಾರೆ ಅಂತಂದ್ಬಿಟ್ಟು ನಾವು ಹಾಗೆ ಡೈರೆಕ್ಟಾಗಿ ಕೆಳಗಡೆನೇ ಹೋದ್ವಿ, ಫ್ಲೈಓವರ್ ಮೇಲೆ ಹೋಗಲೇ ಇಲ್ಲ. ಸುಮಾರು ಹೊತ್ತು ಜಾಮ್ ಆಗೋಗ್ಬಿಟ್ಟಿತ್ತು. ಸೊ ನಾವು ದೇವಸ್ಥಾನಕ್ಕೆ ಹೋಗೋ ಅಷ್ಟರಲ್ಲೇ ಸುಮಾರು ಒಂದು ಗಂಟೆ, ಒಂದು ಮುಕ್ಕಾಲು ಆಗೋಗ್ಬಿಟ್ಟಿತ್ತು. ನಾವು ಹೊರಟಿದ್ದು ಹತ್ತು ಗಂಟೆ, ನೋಡಿ ಎಷ್ಟೊತ್ತಾಯಿತು. ಮುಕ್ಕಾಲು ಅವರ್ ಸಾಕು ನಮಗೆ, ನಮ್ಮ ಮನೆಯಿಂದ ಹಿಡ್ದು ದೆಣ್ಣೆ ಮೇಲೆಯಿಂದ ಹಿಡ್ದು ನಾವು ಈರಳ್ಳಿ ದೇವಸ್ಥಾನಕ್ಕೆ ತಲುಪೋಕೆ ಆ ಮುಕ್ಕಾಲು ಅವರ್ ಸಾಕು. ಆದರೆ ಅವತ್ತು ನೋಡ್ರೆ ನೋಡಿದ್ರೆ ಈ ಕೆಲಸ ಆಗೋಯ್ತು. ಇನ್ನೇನು ಮಾಡೋದು, ಸರಿ ಆಯಿತು ಅಂತಂದ್ಬಿಟ್ಟು ಹೋದ್ವಿ. ಆನ್ the way ಹಾಗೆ ಹಾರ ತೊಗೊಂಡ್ರು ನಮ್ಮ ಮನೆಯವರು. ಹಾರ ಎಲ್ಲ ತೊಗೊಂಡು ಏನೇನು ಬೇಕೆಲ್ಲ ತೊಗೊಂಡು ದೇವಸ್ಥಾನಕ್ಕೆ ಹೊರಟ್ವಿ. ಬನ್ನಿ, ನಮ್ಮ ಮನೆ ದೇವಸ್ಥಾನ ನಿಮಗೂ ಕೂಡ ತೋರಿಸ್ತೀನಿ.
ನೋಡಿದ್ರಲ್ವ ಎಷ್ಟು ಜಾಮ್ ಆಗಿಬಿಟ್ಟಿತ್ತು ಅಂದರೆ ಅಷ್ಟು ಜಾಮ್ ಆಗಿಬಿಟ್ಟಿತ್ತು. ನಮ್ಮ ಮನೆ ದೇವ್ರ ದೇವಸ್ಥಾನದಲ್ಲಿ ಹೇಳಬೇಕು ಅಂದರೆ ಭಾನುವಾರದೊತ್ತು ಲಕ್ಷ್ಮೀ ದೇವ್ರನ್ನ ಶುಕ್ರವಾರದೊತ್ತು ಪೂಜೆ ಮಾಡ್ತಾರೆ ಅಲ್ವ ಎಲ್ಲರೂ. ಆದರೆ ನಮ್ಮ ಮನೆ ದೇವ್ರ ದೇವಸ್ಥಾನ ನಮ್ಮ ಮನೆ ದೇವ್ರ ದೇವಸ್ಥಾನದಲ್ಲಿ ನಾನು ನಾನು ನಮ್ಮ ಯಜಮಾನ್ರನ್ನ ಮದ್ ಮದುವೆ ಆಗಿ ಹೋದಾಗಿಂದ ನಾನು ನೋಡ್ತಾಯಿದ್ದೀನಿ. ಅವರೆಲ್ಲರೂ ಅಂದರೆ ನಾನು ನಾನು ಅಂದ್ಕೊಂಡೆ ಬರೀ ನಮ್ಮ ಫ್ಯಾಮಿಲಿ, ನಮ್ಮ ಪತಿಯವ್ರ ಫ್ಯಾಮಿಲಿ ಮಾತ್ರನೇ ಭಾನುವಾರದೊತ್ತು ಇಟ್ಕೋತಾರೆ ಪೂಜೆನ. ಅಂದರೆ ಈ ಉಗಾದಿ ಹಬ್ಬದ ಟೈಮಲ್ಲಿ, ಆ ಟೈಮಲ್ಲಿ ಅವರು ಎಲ್ಲರೂ ಇಡೀ ಫ್ಯಾಮಿಲಿಯವರ ಎಲ್ಲರೂ ಬಂದು ಸೇರಿಕೊಂಡು ಅಡುಗೆ ಮಾಡಿ ಒಬ್ಬಟ್ಟು ಊಟ ಮಾಡಿ ಎಲ್ಲ ಅದಕ್ಕೆ ನೈವೇದ್ಯ ಇಟ್ಟು ಎಲ್ಲರೂ ಪೂಜೆ ಎಲ್ಲ ಅಭಿಷೇಕ ಪೂಜೆ ಪ್ರತಿಯೊಂದು ಮಾಡ್ಕೊಂಡು ಹೋಗೋ ಅಂಥದ್ದು ಪದ್ಧತಿ ಮಾಡ್ತಿದ್ರು ಅವರು. ನಾನು ಮದುವೆ ಆದಾಗಿಂದ ನಾನು ನೋಡಿರೋ ಅಂಥದ್ದು. ಆಮೇಲೆ ಆಮೇಲೆ ಸ್ವಲ್ಪ ವರ್ಷ ಮಾಡಿದ್ರು. ಆಮೇಲೆ ಆಮೇಲೆ ಏನೋ ಗೊತ್ತಿಲ್ಲ, ಎಲ್ಲ ನಾವು ನಾವೇ ಮಾಡ್ಕೊಂಬರೋ ಅಂಥದ್ದು ನಾವು ಡಿಸೈಡ್ ಮಾಡ್ಕೊಂಡ್ವಿ. ಸೊ ಅದು ಹಾಗಾಯಿತು. ಆದರೆ ಅವರು ಭಾನುವಾರದೊತ್ತು ಇಟ್ಕೋತಿದ್ರು ಆ ಥರದ್ದು. ಲಕ್ಷ್ಮೀ ದೇವ್ರ ದೇವಸ್ಥಾನ ಶುಕ್ರವಾರ ಅಲ್ವ, ಇವ್ರು ಯಾಕೆ ಭಾನುವಾರದೊತ್ತು ಇಟ್ಕೋತಾರೆ ಅಂತ ಅಂದ್ಕೊಂಡೆ. ಆಮೇಲೆ ಅಂದ್ಕೊಂಡೆ, ಸೊ ಭಾನುವಾರ ಅಂದರೆ ಎಲ್ಲರಿಗೂ ರಜೆ ಇರುತ್ತಲ್ವ, ಹಂಗಾಗಿ ಅವರು ಭಾನುವಾರ ಫಿಕ್ಸ್ ಮಾಡ್ಕೊಂಡಿದ್ದಾರೆ ಅಂತ ಅಂದ್ಕೊಂಡೆ. ಆದರೆ ಸುಮಾರು ಸರಿ ನಾನು ನೋಡಿದ್ದೀನಿ, ನಾವೇನಾದರೂ ಆನ್ the way ಅಲ್ಲಿಂದ ಹೋಗಬೇಕಾದ್ರೆ ಬರಬೇಕಾದ್ರೆ ಅವಾಗೆಲ್ಲ ನೋಡು ಅವಾಗ ಕಾಣಿಸ್ತಿತ್ತು. ಅವಾಗ ಎರಡು ರೋಡ್ ಇರಲಿಲ್ಲ, ಅಂದರೆ ಏನು ಹೇಳ್ತಾರೆ, ರೈಲ್ವೆ ಸ್ಟೇಷನ್ನು ದಾಟಿ ಬರಬೇಕಾಗಿತ್ತು, ಆ ಥರ ಇತ್ತು ಫಸ್ಟ್ ಈ ದೇವಸ್ಥಾನಕ್ಕೆ. ಹಂಗಾಗಿ ನಮಗೆ ಗೊತ್ತಾಗ್ತಿತ್ತು ದೇವಸ್ಥಾನದಲ್ಲಿ ಯಾರಾದರೂ ಇದ್ದಾರಾ ಇಲ್ವಾ ಅಂತ, ಮೇನ್ ರೋಡ್ಗೆ ಗೊತ್ತಾಗ್ಬಿಡ್ತಿತ್ತು. ಆದರೆ ಇವಾಗ ಹಂಗಲ್ಲ, ಇವಾಗ ಅಂಡರ್ ಪಾಸ್ ಮಾಡಿದ್ದಾರೆ ಆ ಕಡೆ ಸೈಡಿಂದ. ಇವಾಗ ನೋಡಿದ್ರಲ್ವ ನಾವು ಬಂದಿದ್ದು ಆ ಥರ. ಹಂಗಾಗಿ ನಮಗೆ ಗೊತ್ತಾಗಲ್ಲ ದೇವಸ್ಥಾನದಲ್ಲಿ ಯಾರಿದ್ದಾರೆ ಯಾರಿಲ್ಲ, ಏನು ನಡೀತದೆ ಏನೂ ಗೊತ್ತಾಗಲ್ಲ ನಮಗೆ, ಆ ಥರ ಆಗೋಗ್ಬಿಟ್ಟಿದೆ. ಆದರೆ ಏನಾದರೂ ರೈಲ್ವೆ ರೇ ಟ್ರೈನಲ್ಲಿ ಓಡಾಡಬೇಕಾದ್ರೆ ಗೊತ್ತಾಗತ್ತೆ. ಆದರೆ ಯಾರೋ ಒಬ್ಬರು ಇನ್ನೊಬ್ರು ಕೂಡ ಭಾನುವಾರದ ಹೊತ್ತೇ ಸೇಮ್ ನಮ್ಮ ಥರನೇ ಒಬ್ಬಟ್ಟು ಊಟ ಎಲ್ಲ ಮಾಡಿ ಪೂಜೆ ಎಲ್ಲ ಇಟ್ಕೊಂಡಿದ್ರಂತೆ. ನಾನು ಅಂದ್ಕೊತೀನಿ ಇದ್ರ ದ್ವಾರ ಏನು ಜನನೇ ಚೇಂಜ್ ಮಾಡ್ಕೊಂಡಿದ್ದಾರಾ ಅಥವಾ ಆ ದೇವ್ರದ್ದು ಭಾನುವಾರದ ಹೊತ್ತೇ ಪೂಜೆ ಮಾಡ್ಬೇಕಾ ಏನೋ ನನಗಂತೂ ಗೊತ್ತಿಲ್ಲ. ಆದರೆ ನಾವು ಹೋಗಿದ್ದಂತೂ ಶನಿವಾರ. ನಾವು ಶುಕ್ರವಾರ ಹೋಗಬೇಕು ಅಂತ ಅಂದ್ಕೊಂಡ್ವಿ, ಆದರೆ ಆಗಲಿಲ್ಲ ಶುಕ್ರವಾರ ಹೋಗೋದಕ್ಕೆ, ನಮ್ಮ ಮನೆಯವ್ರಿಗೆ ಕೆಲಸ ಇತ್ತು ಅಂತ ಶನಿವಾರ ಬಂದ್ವಿ. ನನಗೆ ಜಾಸ್ತಿ ಇಷ್ಟ ಆಗೋ ಅಂಥ ದೇವರು ಅಂದರೆ ಆಂಜನೇಯ. ಆಂಜನೇಯನೇ ನಂಗೆ ಜಾಸ್ತಿ ಇಷ್ಟ ಆಗೋ ಅಂಥದ್ದು. ಸರಿ ಆಯಿತು, ಹೆಂಗಿದ್ರು ಹೋಗ್ತಾಯಿದ್ದೀವಲ್ವ, ಆಂಜನೇಯನೂ ಪೂಜೆ ಮಾಡಿಸ್ಕೊಂಬಂದಂಗೆ ಆಗುತ್ತೆ, ಲಕ್ಷ್ಮೀ ದೇವ್ರಿಗೂ ಪೂಜೆ ಮಾಡಿಸ್ಕೊಂಬಂದಾಗ ಆಗುತ್ತೆ ಅಂತ ಅಂದ್ಬಿಟ್ಟು ಅದಕ್ಕೆ ಶನಿವಾರ ನಾವು ಬಂದು ಎಲ್ಲ ಪೂಜೆ ಎಲ್ಲ ಮಾಡಿಕೊಂಡು, ನಾವು ಯಾವಾಗ ಬಂದರೂ ಅಷ್ಟೇ ಜನ ಇರಲ್ಲ, ಕಡಿಮೆ ಇರ್ತಾರೆ. ಅದೇ ಹೇಳಿದ್ನಲ್ವ, ನಾವು ನಾವೇನಾದರೂ ಮಾತಾಡಿಕೊಂಡು ಫ್ಯಾಮಿಲಿ ಇಡೀ ಫ್ಯಾಮಿಲಿ ಎಲ್ಲ ಮಾತಾಡ್ಕೊಂಬಂದರೆ ಮಾತ್ರನೇ ಜನ ಇರೋ ಅಂಥದ್ದು. ಹಂಗಾಗಿ ಎರಡು ವರ್ಷದಿಂದನೂ ಈ ಥರ ನಾನು ಅಂದರೆ ನಮಗೆ ಟೈಮ್ ಬಂದಾಗ, ನಮಗೆ ಟೈಮ್ ಸಿಕ್ಕಿದಾಗ ಈ ಥರ ಪೂಜೆ ಮಾಡ್ಕೊಂಡು ಹೋಗ್ತೀವಿ. ಅದಕ್ಕೂ ಮುಂಚೆ ನಮ್ಮ ಮೈದನ ಪೂಜೆ, ನಮ್ಮ ಮೈದನ್ನ ಮದುವೆ ಮಾಡಿಸಾದ್ಮೇಲೆ, ಮದುವೆ ಮಾಡಿದ ಮೇಲೆ ಆವಾಗ ಹೇಳ್ತಾರಲ್ವ, ಗಂಡು ಹೆಣ್ಣು ದೇವಸ್ಥಾನಕ್ಕೆ, ಮನೆ ದೇವ್ರ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರಲ್ವ, ಅಂಥ ಟೈಮಲ್ಲಿ ನಾವು ಎಲ್ಲರನ್ನೂ ಕರೆದು ಒಬ್ಬಟ್ಟು ಊಟ ಹಾಕಿದಂಥದ್ದು ಅವಾಗ ಸುಮಾರು ಒಂದು ಫೈವ್ ಇಯರ್ಸ್ ಆಯಿತು ಅಂತ ಅಂದ್ಕೊತೀನಿ. ಫೈವ್ ಇಯರ್ಸ್ ಅಲ್ಲ, ಒಂದು ತ್ರೀ ಇಯರ್ಸ್ ಕಂಪ್ಲೀಟ್ ಆಗಿದೆ ಅಂದ್ಕೊತೀನಿ. ಅದಾದಮೇಲೆ ಅವತ್ತು ಹೇಳಿದ್ನಲ್ಲ, ಟೂ ಇಯರ್ಸ್ ಬ್ಯಾಕ್ ಬಂದಿದ್ವಿ. ನೆಕ್ಸ್ಟ್ ಇವಾಗಲೇ ಬಂದು ನಾವು ಪೂಜೆ ಮಾಡ್ತಿರೋ ಅಂಥದ್ದು. ಆದರೆ ನಾನು ಇಲ್ಲಿ ನಾಗರಕಲ್ಲಿಗೆ ಪೂಜೆ ಮಾಡಬೇಕಾದ್ರೆ ಚೇಳಿತ್ತು, ಚೇಳು, ಸಣ್ಣ ಮರಿ ಚೇಳಿತ್ತು. ಅದನ್ನು ನಾನು ಹೇಳ್ಬೇಕು ಅಂದರೆ ಆ ಚೇಳಿನ ಮರಿ ನಾನು ನೋಡಿದ್ದೆ ಅವತ್ತು, ನನಗೆ ಭಯ ಆಯಿತು. ಬಟ್ ಆದರೂ ಏನೂ ಆಗಲ್ಲ, ನಾವು ಏನೂ ತೊಂದರೆ ಮಾಡಿಲ್ಲ ಅಂದರೆ ಅದು ಏನೂ ಮಾಡಲ್ಲ ಅಂದ್ಕೊಂಡು ಸೊ ಹಾಗೆ ಪೂಜೆ ಮಾಡ್ಕೊಂಡು ಬಂದೆ. ನನಗೆ ಹೂವು ಇಕ್ಕೋಕ್ಕೂ ಸಹ ಭಯ ಆಗ್ತಿತ್ತು. ಸೊ ದೇವ್ರ ಮೇಲೆ ಭಾರ ಹಾಕಿ ಹೂವು ಇಟ್ಬಿಟ್ಟು ಬೇಗ ಬೇಗ ಪೂಜೆ ಮಾಡ್ಕೊಂಡು ಬಂದೆ. ಸರಿ ಆಯಿತು, ಮಳೆ ಬರೋಂಗಾಗಿತ್ತು ಸ್ವಲ್ಪ ಆಲ್ರೆಡಿ. ಸೊ ಬೇಗ ಬೇಗ ಇನ್ನೇನೆಲ್ಲ ಪೂಜೆ ಎಲ್ಲ ಮಾಡಿಕೊಂಡು ಬಂದ್ವಿ ನಾವು, ಅಲ್ಲಿಂದ ಹೊರಟ್ವಿ. ನೋಡಿರಿ ಅಂಡರ್ ಪಾಸ್ ಇವಾಗ ಮಾಡಿರೋದು ಇದು. ಇವಾಗ ಅಂದರೆ ಸುಮಾರು ಒಂದು ಟೂ ಇಯರ್ಸ್ ಅನ್ಕೋತೀನಿ ಅಷ್ಟೇ, two two and half years ಆಗಿರ್ಬೋದು ಈ ಥರ.
ಯಾರನ್ನ ಬೀಳ್ತಾರೆ ಹೇಳಲ್ಲಿ?
ಹ್ಞೂ, ಈ ಮೂರು ಜನ ಅವರಲ್ಲ ಅಲ್ಲಿ. ನಮ್ಮ ಮಕ್ಳೇನ್ ಮಾಡ್ತಾವೆ? ಹ್ಮ್ ಇನ್ನೊಬ್ಬ ಏನ್ ಮಾಡ್ತಾವನೆ? ಏ Teju, Teju ಇಲ್ಲೋಡಿಲಿ. ಚೋಟು ಚೋಟು.
ಇನ್ನೂ ಜೋರಾಯ್ತು ಮಳೆ ಅಲ್ವಾ?
ಹೋಗಿ ಹೋಗಿ ಬಂದ್ಬಿಡೋಣ.
ಹ್ಮ್.
ತಗೋ ಬ್ಯಾಗು. ಹೌದು, ಇಲ್ಲಿ ಹೆಂಗೆ ಬರುತ್ತೆ ಸರ್?
ಬಕೆಟ್ ಏನಾರು ಇಡ್ಬೇಕಾಗಿತ್ತು ಕುಮಾರಣ್ಣ.
ಸರ್, ಇಲ್ಲಿ ಹೆಂಗೆ ಬರುತ್ತೆ ನೀರು?
ಓಂ
ಕೈ ಮಿ ಕೈ ಮಿ ಮಾವಿಗೆ ಕೈ ಮಿಗಿ
ಏ ಬಿಡಿ, ಎಷ್ಟು ವರ್ಷರು ಬರ್ತಾನೆ ಇರುತ್ತೆ ಒಳಗಡೆ.
ಆದಂಗೆ ಆಗ್ಬಿಡ್ತದೆ. ಫಸ್ಟು ಒಂದಿಷ್ಟು ಪೇಸ್ಟ್ ಥರ ಇರ್ತದೆ, ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಟ್ರೆ ಆಮೇಲೆ ರಬ್ಬರ್ ಆದಂಗೆ ಆಗ್ಬಿಡ್ತದೆ, ಏನೂ ಆಗಲ್ಲ ಅದು.
ರಬ್ಬರ್. ಹಾಂ, ಆಲ್ಮೋಸ್ಟ್ ಸಿಲಿಕಾನ್.
ಹಾಂ, ಸಿಲಿಕಾನ್.
ಆ ದೇವಸ್ಥಾನದಿಂದ ಈ ದೇವಸ್ಥಾನಕ್ಕೆ ಬರೋ ಅಷ್ಟರಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಜೋರಾಗ್ಬಿಟ್ಟಿತ್ತು. ಸರಿ ಅಂತ ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿದ್ವಿ ಮಳೆ ನಿಂತೋಗುತ್ತೆ ಅಂತ, ನಿಲ್ಲೇ ಇಲ್ಲ. ಸರಿ ಸಣ್ಣಗಾಯ್ ಸ್ವಲ್ಪ ಸಣ್ಣಗಾಯಿತು ಮಳೆ ಅಂತ ಅಂದ್ಬಿಟ್ಟು ಹಾಗೆ ಇಳಿದ್ಬಿಟ್ಟು ಹೋದ್ವಿ ದೇವಸ್ಥಾನದೊಳಗಡೆ. ಅಲ್ಲೂ ಮಳೆ ಎಲ್ಲ ಬಂದು ನೀರು ತುಂಬ್ಕೊಂಬಿಟ್ಟಿತ್ತು ದೇವಸ್ಥಾನದಲ್ಲಿ, ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ಸರಿ ಅಂತ ನಾವು ಪೂಜೆ ಎಲ್ಲ ಮಾಡಿಸ್ಕೊಂಡು ಆಚೆಗೆ ಬಂದ್ವಿ. ನಾವು ವರ್ಷಕ್ಕೊಂದ್ಸರಿ ನಾವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಅಭಿಷೇಕ ಕೊಡ್ತಾಯಿದ್ವಿ. ಒಂದೂವರೆ ವರ್ಷ ಕಂಪ್ಲೀಟ್ ಆಯಿತು, ಮಾಡಿಸಿಲ್ಲ, ಮಾಡಿಸ್ಬೇಕು. ಸರಿ ಆಯಿತು ಅಂತ ಪೂಜೆ ಮಾಡಿಸ್ಕೊಂಡು ಆಚೆಗೆ ಬಂದ್ವಿ, ನೆನ್ಕೊಂಡೇ ಬಂದ್ವಿ ಆಚೆಗೆ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye, see you, take care. Next ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಸಾಮಾನ್ಯ ಎಲ್ಲರಿಗೂ ಗೊತ್ತಿರುತ್ತೆ ಶೆಟ್ಟಿಹಳ್ಳಿ ಆಂಜನೇಯ ದೇವಸ್ಥಾನ ಅಂದರೆ ಅಲ್ವಾ? ಎಲ್ಲರೂ ದರ್ಶನ ಮಾಡಿದ್ರಿ ಅಂತ ಅಂದ್ಕೊತೀನಿ. ನಮ್ಮ.